ನಿಮಗೆಲ್ಲ ಇವತ್ತೊಂದು ಗಿಡ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ನೋಡಿ, ಗೆಸ್ ಮಾಡಿ ಇದೇನು ಗಿಡ, ಏನು ಕಾಯಿ ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಬೇಗ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನನ್ನ ಹೆಸರು ಸಿರಿ, ನಾವು ಈ ತೋಟದಲ್ಲಿರ್ತೀವಿ. ನೋಡಿ, ನಮ್ಮ ತೋಟದ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ ಅಂತ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕ್ತೇನೆ. ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಹೂವು, ಇದು ಹಣ್ಣು. ಇಲ್ಲಿ ಕಾಯಿ ಬರಲ್ಲ, ಇಲ್ಲಿ ಸಿಂಗಲ್ ಹೂ ಬಂದಿರುತ್ತಲ್ಲ, ಇಲ್ಲಿ ಕಾಯಿ ಬರಲ್ಲ. ಇಲ್ಲಿ ಸಿಂಗಲ್ ಹೂ ಬಂದಿರುತ್ತಲ್ಲ, ಇದು ಗಂಡು ಹೂ, ಇದು ಹೆಣ್ಣು ಹೂ. ಇದ್ರ ಮೇಲಿರೋ ಪೌಡರ್ ಹೋಗಿ ಇದ್ರ ಮೇಲೆ ಬೀಳುತ್ತೆ, ಆಗಿದು ಕಾಯಿ ಆಗುತ್ತೆ. ಇಲ್ಲಾಂದರೆ ಆಗಲ್ಲ, ಈ ಥರ ಕೊಳೆತೋಗುತ್ತೆ, ಈ ಥರ ಕೊಳೆತು ಹೋಗುತ್ತೆ, ಈ ಥರ ಕೊಳೆತೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಾಯಿ. ನಿಮಗೂ ಕೂಡ ಗಿಡಗಳೆಂದರೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಇನ್ನು ಅನೇಕ ವಿಡಿಯೋಗಳನ್ನು ಹಾಕ್ತೇನೆ ಗಿಡಗಳ ಬಗ್ಗೆ. ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ, ಹೂ. ಗಿಡವೇ ಬಾಗಿ ಬಿಟ್ಟಿದೆ ಕೇವಲ ಒಂದು ಬೀಜದಿಂದ ಇಷ್ಟು ದೊಡ್ಡ ಗಿಡವಾಗಿ ಇಷ್ಟೊಂದು ಹೂ ಕಾಯಿಗಳು ಬಿಟ್ಟಿವೆ. ತುಪ್ಪದ ಹೀರೆಕಾಯಿ ಗಿಡ ಇದು. ಮತ್ತೊಮ್ಮೆ ಹೇಳುತ್ತಾ ಇದ್ದೇನೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ಮೊದಲು ಅಪ್ಡೇಟ್ ಕೊಡುತ್ತೆ. ನೋಟಿಫಿಕೇಷನ್ ಆನ್ ಆಲ್ ಅಂತ ಕೊಡಿ. Thank you for watching.